ಈಗ ನೋಡ್ರಿ, ಇವತ್ತು ಹಳೆ ಪದ್ಧತಿ ಹೊಂಟಾರ ಅವರು. ಇವತ್ತು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ, ಹೊಸ ಹೊಸ ಅಡ್ವಾನ್ಸ್ಡ್ ಟೆಕ್ನಾಲಜಿ ಅದಾವ. ಇನ್ನೂ ರಾಹುಲ್ ಗಾಂಧಿಯವರು ನಾವು ಅಡ್ವಾನ್ಸ್ ಟೆಕ್ನಾಲಜಿ ಹೋಗೋನು, ಈ ಇವಿ ಬಿಟ್ಟು ಇನ್ನೊಂದು ಅಡ್ವಾನ್ಸ್ ಟೆಕ್ನಾಲಜಿ, ಇಂಟೆಲಿಜೆನ್ಸಿ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸಿ ಉಪಯೋಗ ಮಾಡಿಕೊಂಡು ಇನ್ನೂ ಇದು ಆಧುನೀಕರಣ ಮಾಡೋಣ ಅನ್ನುವಂಥ ಇದಕ್ಕೆ ಹೋಗಿದ್ರೆ ನಾ ಅಪ್ರಿಷಿಯೇಟ್ ಮಾಡ್ತಿದ್ದೆ ರಾಹುಲ್ ಗಾಂಧಿನ. ಹಳೇ ಕಾಲದ್ದು ಪದ್ಧತಿಗೆ ಹೋಗ್ತಾರಂತಂದರೆ ಮೂರ್ಖತನದ ಪರಮಾವಧಿ ಅಂತ ಹೇಳ್ತೀನಿ. ಈ ರೀತಿ ಡಿಸಿಷನ್ ತೊಗೊಂಡಿದ್ದು ಇದು ಸಿದ್ದರಾಮಯ್ಯ, ಡಿಕೆ ಶಿವಕುಮಾರ್ ರಾಹುಲ್ ಗಾಂಧಿಯನ್ನು ಓಲೈಕೆ ಮಾಡೋ ಸಲುವಾಗಿ ಈ ರೀತಿ ಡಿಸಿಷನ್ ತೊಗೊಂಡಿದ್ದಾರೆ. ಆ ಸಿಸ್ಟಮ್ ಫೇಲ್ಯೂರ್ ಆಗಿದೆ ಈಗಾಗಲೇ. ಮತ್ತು ಆ ಸಿಸ್ಟಮ್ ಇದ್ದಾಗ ಎಲ್ಲರೂ ಒಬ್ಬರೇ ಹೋಗಿ ಒಂದು ನೂರಾರು ಓಟುಗಳನ್ನು ಹಾಕುವಂಥದ್ದು ಮತ್ತು ಆ ಯಾವ ಡಬ್ಬಿಗಳನ್ನು ತೆಗೆದುಕೊಂಡು ಹೋಗುವಂಥದ್ದು, ರಿಂಗಿಂಗು ಇವೆಲ್ಲ ಇದ್ವಲ್ಲ, ಅವನ್ನೆಲ್ಲ ನೆನಪು ಮಾಡ್ಕೋಬೇಕಾಗತ್ತೆ ಅವರು. ಈಗ ಇವಿ ಬಂದ ಮೇಲೆ ಭಾಳಷ್ಟು ಸುಧಾರಣೆ ಆಗಿದೆ ಮತ್ತು ಟೈಮ್ ಸೇವ್ ಆಗ್ತದೆ. ಇಲ್ಲಿಕಂದ್ರೆ ಎರಡೆರಡು ಮೂರು ಮೂರು ತಾಸು ಕ್ಯೂ ಹಚ್ಚಿ ಓಟ್ ಹಾಕಬೇಕು. ರಾತ್ರಿ 8 9 ಆದರೂ ಹಾಕಿದ್ದಿಲ್ಲ. ಈಗ ಎಲ್ಲ ಅಡ್ವಾನ್ಸ್ ಟೆಕ್ನಾಲಜಿ ಮತ್ತು ರಿಸಲ್ಟು ಸಹಿತ ಲಘುನ ಬರ್ತಾ ಇದೆ. ಹೀಗಾಗಿ ಎಲ್ಲಿ ತಪ್ಪು, ಇವಿಯಲ್ಲಿ ಎಲ್ಲಿ ತಪ್ಪಾಗಿದೆ, ಏನು ತಾನ ಅದನ್ನು ತೋರಿಸ್ಬೇಕು. ಅದನ್ನ ಎಂದೂ ಎಲ್ಲಿ ತೋರಿಸಿಲ್ಲ. ನೀವು ಎಲ್ಲಾರು ಸೋತಿದ್ದ ಆ ಕಾರಣದ ಮೇಲೆ ಇಲೆಕ್ಷನ್ ಪಿಟಿಷನ್ ಮಾಡಿರಿ, ಕೋರ್ಟಲ್ಲಿ ಎನ್ಕ್ವೈರಿ ಆಗಲಿ. ಅದು ಏನೂ ಮಾಡಲಾರ್ದೇ ಇವತ್ತು ಕೇವಲ ಸೋಲಿದ್ದಕ್ಕೆ ಕಾರಣಗಳನ್ನ ಹೇಳುವಂಥದ್ದು ಸರಿಯಲ್ಲ. ಬಿಹಾರ್ ಚುನಾವಣೆ ಮತ್ತು ಬೇರೆ ಬೇರೆ ಚುನಾವಣೆಯಲ್ಲಿ ಅವರು ಸೋಲೋದು ನಿಶ್ಚಿತ ಆಗಿದೆ. ಅದಕ್ಕೆ ಕಾರಣಗಳನ್ನು ಈಗಲೇ ಗ್ರೌಂಡ್ ರೆಡಿ ಮಾಡ್ತಾ ಇದ್ದಾರೆ.
ಸರ್, ಬಿಹಾರ್ ಚುನಾವಣೆಗೆ.